ಹಲೋ ಸುಂದರ್.
ಆಯ್ತು ದೀಪ.
ಹಾಯ್.
ಏನ್ ದೀಪ, 12 ಗಂಟೆಗೆ ಬರ್ತೀನಿ ಅಂತೇಳಿ 10 ಗಂಟೆಗೆ ಬಂದಿದೆಯಲ್ಲ? ಟೈಮು ಅಂದ್ರೆ ಪರ್ಫೆಕ್ಟ್ ಕಣೆ.
ಏನ್ ಸುಂದರ್, ನಾನ್ ಲೇಟಾಗಿ ಬಂದಿದ್ದೀನಿ ಅಂತ ಕಿಂಡಲ್ ಮಾಡ್ತಿದ್ದೀರಾ?
ಇನ್ನೇನ್ ದೀಪ, 10 ಗಂಟೆಯಿಂದ ಕಾದು ಕಾದು ಹುಚ್ಚಾಗ್ಬಿಟ್ಟಿದೀವಿ ಕಣೆ.
ಹಾ,
ನೋಡ್ ದೀಪ, ನೀನಿರೋದ ಒಂದೊಂದು ಕ್ಷಣ ನನ್ಗೆ ಒಂದೊಂದು ಯುಗ ಇದ್ದಂತ ಕಣೆ.
ಪ್ರೀತಿ ಅಂದ್ರೆ ಏನ್ ಗೊತ್ತಿದೆ ತಾನೆ?
ಅದು ನಿನ್ಗೆ ಗೊತ್ತಿರ್ಲಿ ಕಣೆ.
ಸುಂದರ್, ಗೊತ್ತಿಲ್ಲ ಏನು, ಪ್ರೀತಿ ಅನ್ನೋ ಎರಡಕ್ಷರದ ಬಲೆಗೆ ಬೀಳ್ಬಾರ್ದು. ಬಿದ್ಮೇಲೆ ಈ ಕಳವಳ, ಕಾತುರ, ಆತುರ, ಅರ್ಜೆನ್ಸಿ ಎಲ್ಲ ಟೆನ್ಷನ್ ಕಾಮನ್ನು, ಮಾಮೂಲಿ. ನಿನಗೇನಪ್ಪ ಹುಡುಗರುಗಳಿಗೆ ಅಮ್ಮ ಬಾಯ್ ಅಂದ್ಬಿಟ್ಟು ಮನೆಯಿಂದ ಹೊರಟ್ರೆ ದಿನಗಟ್ಲೆ ಬರ್ಲಿಲ್ಲ ಅಂದ್ರೆ ಯಾರು ಕೇಳಲ್ಲ. ನಮ್ಮ ಹುಡುಗಿರ್ ಕತೆ ಹಾಗೇನಾ? ಮನೆಯಿಂದ ಎಕ್ಸಿಟ್ ಕೊಡೋಣ ಅಂತ ನೋಡಿದ್ರೆ ಸಾಕು, ಕಾಂಪೌಂಡ್ ಅಲ್ಲಿ ಪೇಪರ್ ಓದ್ತಿರ ಕೂತೀರಪ್ಪ, ಮಗಳೇ ಎಲ್ಲೋಗ್ತಿದ್ಯಮ್ಮ ಈ ಟೈಮಲ್ಲಿ ಅಂತಾರೆ. ಹೇಗೋ ಹಿಂದೆ ಬಾಗ್ಲಿಂದ ಎಸ್ಕೇಪ್ ಆಗಿ ಮೀಟ್ ಮಾಡೋಣ ಅಂತ ಹಿಂದೆ ಬಾಗ್ಲಿಗೆ ಬಂದ್ರೆ ಸಾಕು, ಗಾರ್ಡನ್ ಅಲ್ಲಿ ವಾಕ್ ಮಾಡ್ತಿರೋ ನನ್ನಣ್ಣ DSS ಎಲ್ಲೋಗ್ತಿದ್ಯಮ್ಮ ಅಂತಾರೆ. ಎಲ್ಲದಕ್ಕೂ ಒಬ್ಬೊಬ್ರಿಗೂ ಒಂದೊಂದು ಕಾರಣ ಕೊಟ್ಟು ಫ್ರೆಂಡ್ ಮನೆ, ದೇವಸ್ಥಾನ, ಹಂಗಾಯ್ತು ಹಿಂಗಾಯ್ತು ಅಂತ ರೀಸನ್ ಹೇಳಿ ಬರೋಷ್ಟ್ರೊಳಗೆ ಸಾಕ್ ಸಾಕಾಗೋಗುತ್ತೆ. ಅಷ್ಟೆಲ್ಲ ಮಾಡಿದ್ದು ಸಾಲಲ್ಲ ಅಂತ ಬಂದು ನಿನ್ನ ಹತ್ರ ಈ ಕಿಂಡಲ್ ಬೇರೆ ಕೇಳ್ಬೇಕು, ನಿನ್ನಿಂದ ಈ ಕೊಂಕ್ ಮಾತ್ಗಳು ಬೇರೆ. ಛೇ
ಸಾರಿ ಚಿನ್ನ, ತಪ್ಪಾದ್ರೆ ಕ್ಷಮಿಸೆ, ನಾ ತಮಾಷೆಗೆ ಹೇಳ್ದೆ ಅಷ್ಟೇ.
ಸುಂದರ್, ಯಾಕಿಷ್ಟಕ್ಕೆಲ್ಲ ಕ್ಷಮೆ ಕೇಳ್ತೀರಾ? ನೋಡಿ, ನಾನು ನೀವು ಎಷ್ಟು ದಿನ ಅಂತ ಹೀಗೆ ಪ್ರೀತಿ ಮಾಡ್ಕೊಂಡು ಮರ್ಗಳ್ ಮರೇಲಿ ಸುತ್ತಾಡ್ಕೊಂಡಿರೋದು ನಂಗೆ ಯಾಕೋ ಇದೆಲ್ಲ ಸರಿ ಅನ್ಸಲ್ಲ. ಬೇಗ ಮನೇಲಿ ಹೇಳಿ ಮದುವೆ ಮಾಡ್ಕೊಂಡ್ಬಿಡೋಣ, ಏನಂತೀರಾ?
ದೀಪ, ನೀನ್ ಹೇಳೋದನ್ನ ಕರೆಕ್ಟ್ ಕಣೆ, ಆದ್ರೆ ನನ್ನದೇ ಆದ ಕೆಲವು ಜವಾಬ್ದಾರಿಗಳಿದೆ, ಅದನ್ನ ನಿಭಾಯಿಸ್ಬೇಕು ತಾನೆ.
ಏನಪ್ಪ ನಮ್ ಸಾಹೇಬ್ರಿಗೆ ಅಂತ ದೊಡ್ಡ ಜವಾಬ್ದಾರಿಗಳಿರೋದು?
ನೋಡ್ ದೀಪ, ನನ್ಗೆ ಒಬ್ಬ ಅಣ್ಣ ಒಬ್ಬ ತಂಗಿ ಇದ್ದಾರೆ.
ಓಕೆ.
ಅವ್ರ ಮದುವೆ ಆಗದೆ ನಾ ಮದುವೆ ಆಗದೆ ಎಷ್ಟು ಸರಿ ಕಾಣ್ತಾ ಹೇಳು? ಅವ್ರ ಮದುವೆ ಆಗ್ಬೇಕು, ನನ್ನದೇ ಆದ ಸಂಪಾದನೆಯಲ್ಲಿ ನಾ ತೊಡಗ್ಬೇಕು, ಆಮೇಲೆ ನಮ್ಮ ಮದ್ವೆ ಕಣೆ.
ಹಾಗೆ. ಹಾ, ನೀನ್ ಹೇಳೋದನ್ನ ಕೇಳ್ತಾ ಇದ್ರೆ ಈ ಜನ್ಮದಲ್ಲಿ ನಮ್ಮಿಬ್ರಿಗೂ ಮದ್ವೆನೇ ಆಗಲ್ಲ ಅನ್ಸುತ್ತೆ. ಈ ತರ ಪ್ರೀತಿ ಪ್ರೇಮ ಅನ್ಕೊಂಡ್ ಸುತ್ತಾಡ್ಕೊಂಡೆ ನಾನು ನೀನು ಮುದ್ಕ ಮುದ್ಕಿ ಆಗ್ಬಿಡ್ತಿರ್ತೀವೋ ಏನೋ.
ಏನು ಅಂತ ಮಾತಾಡ್ತೀಯ?
ಇನ್ನೇನು
ನಮ್ಮ ಅಣ್ಣ ತಂಗಿ ಮದ್ವೆಗೆ 50 ವರ್ಷಕ್ಕೆ ಮದುವೆ ಆಗೋ ರೀತಿ ಮಾತಾಡ್ತೀಯಲ್ಲ.
ಮತ್ತೆಷ್ಟು ವರ್ಷ?
ಹೇಗಿದ್ರು ಈ ವರ್ಷ ನನ್ನ ತಂಗಿಗೆ ಗಂಡು ನೋಡ್ತಾ ಇದ್ದಾರೆ, ಮುಂದಿನ ವರ್ಷ ನಮ್ಮ ಅಣ್ಣನ ಮದ್ವೆ, ಅದ್ರ ನೆಕ್ಸ್ಟ್ ವರ್ಷ ನಂದು ಕಣೆ.
ಸೂಪರ್, ವಾವ್. ಅಯ್ಯೋ
ಇನ್ನೆರಡು ವರ್ಷ ನನ್ಗೋರ್ಷ ಕಾಯ್ಕಾಗೋದಿಲ್ವೇನೆ?
ಸುಂದರ್ ಬನ್ನಿ ಇಲ್ಲಿ. ನಿಮ್ಗೋಸ್ಕರ 2 ವರ್ಷ ಏನು, 2 ಯುಗ ಬೇಕಾದ್ರೂ ಕಾಯ್ತೀನಿ. ನೀವ್ ಯಾವಾಗ್ಲೂ ನನ್ನವನಾಗಿರ್ಬೇಕು, ಅಷ್ಟೇ ನನ್ನ ಆಸೆ.
ದೀಪ, ನಿನ್ನಾಸೆ ಎಂದು ನಿರಾಸೆ ಆಗೋದಿಲ್ಲ ಕಣೆ. ನನ್ನ ಬಾಳಿನ ಜೊತೆಯಾಗಿ, ನಮ್ಮ ಮನೆ ಬೆಳೆ ಸೊಸೆಯಾಗಿ ಸದಾ ನನ್ನ ಹೃದಯದಲ್ಲಿ ಆರಾಧಿಸುವ ಆರಾಧ್ಯ ದೇವತೆ ನೀನಾಗ್ಬೇಕು ಕಣೆ. ನನ್ನ ನಿನ್ನ ಈ ಬಂಧ ಜನ್ಮ ಜನ್ಮದ ಅನುಬಂಧ ಕಣೆ.
ಆದ್ರೆ
ಆದ್ರೆ
ಯಾಕ್ ಸುಂದರ್, ಆದ್ರೆ ಅಂತ ಮಾತಿನ ಅರ್ಧದಲ್ಲೇ ನಿಲ್ಸ್ಬಿಟ್ರಿ? ಏನಂತ ಹೇಳಿ?
ದೀಪ, ನಿಮ್ ಮನೆಯವರು ಏನೋ ಕಾರಣ ಹೇಳಿದ್ರು ಅಂತ ನನ್ನನ್ನು ಪ್ರೀತಿಯನ್ನು ತಿರಸ್ಕರಿಸಿ ಬೇರೆಯವರು ಕಟ್ಟುವ ತಾಳಿಗೆ ನಿನ್ನ ಕೊರಳನ್ನೊಡ್ಡಿದ್ರೆ ದೀಪ, ಆ ದಿನವೇ ಈ ಸುಂದರ್ ಬದುಕಿರೋ ದೀಪ, ಬದುಕಿರೋಲ್ಲ.
ಛೀ, ಬಿಡ್ತು ಅನ್ನಿ, ಯಾಕೀಗೆಲ್ಲ ಮಾತಾಡ್ತಿದ್ದೀರಾ? ನೋಡಿ, ನಿಮ್ಮನ್ ಬಿಟ್ಟು ಬೇರೆ ಯಾರಾದ್ರೂ ನನ್ನ ಕರುಳಿಗೆ ತಾಳಿ ಅಂತ ಕಟ್ಟಿದ್ರೆ ಅದು ನನಗೆ ನೇಣಿನ ಹಗ್ಗ ಆಗಿರುತ್ತೆ. ನೋಡಿ, ನಿಮ್ಮನ್ ಬಿಟ್ಟು ಈ ಜನ್ಮದಲ್ಲಿ ಬೇರೆ ಯಾರನ್ನು ಮದ್ವೆ ಮಾಡ್ಕೊಳ್ಳೋದಿಕ್ ಸಾಧ್ಯ ಇಲ್ಲ. ನೋಡಿ, ನಂಗೆ ಗೊತ್ತಿಲ್ಲ ನಿಮ್ ಗುಣ, ನಡತೆ, ನಿಮ್ ವಿಶಾಲವಾದ ಹೃದಯವಂತಿಕೆ, ನಿಮ್ಮ ವಿನಯ, ಇದೆಲ್ಲ ನನ್ನ ಮನ್ಸನ್ನೇ ಕದ್ಬಿಟ್ಟಿದ್ದೀರಾ. ನನ್ನ ಲೈಫ್ ಲಾಂಗ್ ನಿಮ್ ಜೊತೆಲೇ ಇರ್ತೀನಿ.
ದೀಪ, ಇಷ್ಟು ಸಾಯ ಕಣೆ. ಏನೇ ತೊಂದ್ರೆ ಬಂದ್ರು ಜಯಿಸಿ ನಿನ್ ಕೈ ಹಿಡ್ತೀನಿ ಕಣೆ, ನಿನ್ ಕೈ ಬಿಡೋದಿಲ್ಲ.
ನನಗಂತೂ ನಿನ್ ಪ್ರೀತಿ ಅಂತದ್ದು ಅಂತ ತುಂಬಾ ಚೆನ್ನಾಗ್ ಗೊತ್ತು. ಅಯ್ಯಯ್ಯೋ, ಟೈಮೇ ಆಯ್ತು. ನಾನು ಹೇಳ್ ಬಂದಿದ್ ಸುಳ್ಳೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ನಾನು ಹೋಗ್ಬೇಕು.
ಹೌದು ಕಣೆ ದೀಪ, ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ಸರಿ, ಹೊರಡೋಣ.
ಹೊರಡೋಣವಾ? ಸುಂದರ್, ಸುಂದರ್, ನಾನೊಂದ್ ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀರಾ?
ದೀಪ, ಅದೇನಂತ ಕೇಳೆ. ನಮ್ಮ ನಿನ್ನ ಮದುವೆ ವಿಚಾರ ಬಿಟ್ಟು ಏನ್ ಬೇಕಾದ್ರೂ ಕೇಳು.
ಸರಿ,
ಈ ನಿನ್ನನ್ನಲ್ಲ, ಈ ನನ್ನ ಬಂಗಾರದ ಜಿಂಕೆಗೆ ನಡ್ಸ್ಕೊಡ್ತಾನೆ ಕಣೆ. ಅದೇನು ಅಂತ ಕೇಳೆ.
ಕೇಳ್ತೀನಿ, ಬಟ್ ಈಗ ಕೇಳಲ್ಲ, ಸಮಯ ಬಂದಾಗ ನಾನೇ ಕೇಳ್ತೀನಿ, ಓಕೆನಾ?
ಖಂಡಿತ ದೀಪ,
ಆದ್ರೆ ಆಗ ಯಾವುದೇ ಕಾರಣಕ್ಕೂ ನಡ್ಸ್ಕೊಡಲ್ಲ ಅನ್ಬಾರ್ದು, ಪ್ರಾಮಿಸ್ ಮಾಡ್ಬೇಕು.
ಖಂಡಿತ ದೀಪ, ನಿನ್ ಮಾತೇ ನನ್ಗೆ ವೇದವಾಕ್ಯ ಕಣೆ. ನೀನ್ ಯಾವಾಗ ಬೇಕಾದ್ರೂ ಕೇಳು. ಈ ಸುಂದರ್ ನಿನ್ ಕೋರಿಕೆನ ಈಡೇರಿಸ್ತಾನೆ ಕಣೆ. ದೀಪ, ನೀನೇ ನನ್ನ ಪ್ರಾಣ ಕಣೆ.